ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಇವತ್ತು ಬಿಜೆಪಿಯ ಕೆಲ ನಾಯಕರು ಮತ್ತು ಕೆಲವು ಮಾಧ್ಯಮಗಳು ಇವತ್ತು ವಿವಾದಾತ್ಮಕ ಹೇಳಿಕೆ ಅಂತ ಹೇಳ್ಬಿಟ್ಟು ಅದನ್ನ ವಿಡಂಬನೆ ಮಾಡಿ ಮತ್ತು ಅವರ ವಿರುದ್ಧವಾದಂತಹ ಟ್ರೋಲ್ ನಡೀತಾ ಇದೆ ಮತ್ತು ಇಲ್ಲಿನ ಕೆಲ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ವಿರುದ್ಧವಾಗಿ ಪೊಲೀಸ್ ಕಂಪ್ಲೇಂಟ್ ಅನ್ನು ಕೊಡ್ಲಿಕ್ಕೆ ಹೋಗಿದೆ ಇದನ್ನ ನಾವು ಮೊದಲಿಗೆ ಪ್ರಯತ್ನಿಸ್ತಾ ಇದ್ದೀವಿ ಒತ್ತೂರ್ಜಿ ಮಂಜುನಾಥ್ ಅವರು ಮಾತಾಡಿರುವಂತಹ ಒಟ್ಟು ವಿಡಿಯೋನ ನಾವು ಗಮನಿಸಿದೀವಿ ಅವರು ಎಲ್ಲಿಯೂ ಕೂಡ ಸೈನ್ಯಕ್ಕೆ ಸಂಬಂಧಪಟ್ಟಂಗೆ ದೇಶದ ಸೈನಿಕರಿಗೆ ಸಂಬಂಧಪಟ್ಟಂಗೆ ಎಲ್ಲಿ ಕೂಡ ಅಗೌರವವಾಗಿ ಅವರು ಮಾತಾಡಿಲ್ಲ ಬದಲಿಗೆ ಮಾತಾಡಿರುವಂತದ್ದು ಅವ್ರು ಏನು ಅಂತಂದ್ರೆ ಇವತ್ತು ಆಳ್ವಿಕೆ ಮಾಡಿ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯಗಳಲ್ಲಿದ್ದಾವೆ ಮತ್ತು ರಕ್ಷಣಾ ವ್ಯವಸ್ಥೆಯಲ್ಲಿ ಆಗಿರುವಂತಹ ಲೋಪ ದೋಷಗಳನ್ನು ಅವರು ಪ್ರಶ್ನೆ ಮಾಡಿದ್ದಾರೆ ಅಂದ್ರೆ ಸರ್ಕಾರವನ್ನು ಪ್ರಶ್ನೆ ಮಾಡಿದ ತಕ್ಷಣವೇ ಅದು ಸೈನ್ಯವನ್ನು ಪ್ರಶ್ನೆ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಅದನ್ನ ತಿರುಚಿ ಇವತ್ತು ಅವರು ಟ್ರೋಲ್ ಮಾಡ್ತಾರೆ ನೋಡಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಇಷ್ಟು ವರ್ಷಗಳಲ್ಲಿ ಹಲವಾರು ಸರ್ಕಾರಗಳು ಬಂದಿದ್ದಾರೆ ಹಲವಾರು ನಾಯಕರು ಬಂದಿದ್ದಾರೆ ಇವತ್ತು ಮೋದಿ ಅಂತ ನಾಯಕ ಇದ್ದಾರೆ ಇವತ್ತು ಮೋದಿ ಅಂತ ನಾಯಕ ಇರ್ತಾರೆ ನಾಳೆ ಬೆಳಗ್ಗೆ ಅವರು ಹೋಗ್ತಾರೆ ಆದ್ರೆ ಭಾರತ ದೇಶದಲ್ಲಿ ಪರ್ಮನೆಂಟ್ ಆಗಿರೋದು ಯಾಕಂದ್ರೆ ಅದು ಸೈನ್ಯ ಆ ಸೈನ್ಯ ಇವತ್ತು ಮಾಡಿರುವಂತಹ ಕಾರ್ಯಾಚರಣೆ ನಾವೆಲ್ಲೂ ಕೂಡ ಅವಮಾನ ಮಾಡಿಲ್ಲ ನೋಡಿ ಈ ಪೆಹಲಗಾಂ ದಾಳಿ ಆದಂತ ನಂತರದಿಂದ ಹಿಡ್ಕೊಂಡು ಇಲ್ಲಿ ತನಕ ಕೂಡ ಬಿಜೆಪಿ ಯಾವ ರೀತಿಯ ಒಂದು ಜನರನ್ನ ದಿಕ್ಕು ತಪ್ಪಿಸುವ ರಾಜಕಾರಣ ಮಾಡ್ತಾ ಇದೆ ಅನ್ನುವಂಥದ್ದು ಇವತ್ತು ಜನತೆಗೆ ನಾವು ಸ್ಪಷ್ಟವಾಗಿ ವಿವರಿಸಬೇಕು ಅಂತ ನಾವು ಈ ಪ್ರೆಸ್ ಮೀಟ್ ನಲ್ಲಿ ಮಾತಾಡ್ತಾ ಇರುವಂತದ್ದು ಪೆಹಲಗಾಮ್ನ ದಾಳಿ ನಡೆಯೋಕ್ಕಿಂತ ಮುಂಚಿತವಾಗಿ ನಾವೊಂದು ಒಂದು ಮಾತಾಡಬೇಕು ನರೇಂದ್ರ ಮೋದಿ ಅವರು ತ್ರೀ ಸೆವೆಂಟಿ ಕಾಲವನ್ನು ತೆಗೆದಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಏನಂದ್ರೆ ತ್ರೀ ಸೆವೆಂಟಿ ಕಾಲಂ ತೆಗಿತಾ ಇರುವಂತ ನಾವು ಕಾಶ್ಮೀರದಲ್ಲಿ ಭಯೋತ್ಪಾದನೆ ಕ್ಲಿಕ್ಕೆ ಅಂತ ಆದ್ರೆ ತ್ರೀ ಸೆವೆಂಟಿ ಕಾಲಂ ತೆಗೆದ ನಂತರದಲ್ಲಿ ಕೂಡ ಪುಲ್ವಾಮಾ ಅಟ್ಯಾಕ್ ನಡೆದಿದೆ ಇವತ್ತು ಪೆಹಲ್ಗಾವ್ ಅಟ್ಯಾಕ್ ನಡೆದಿದೆ ಇಪ್ಪತ್ತೆಂಟು ಜನ ಅಮಾಯಕರ ಪ್ರಾಣಗಳು ಕಳ್ಕೊಂಡಿದ್ದಾರೆ ಈ ಇಪ್ಪತ್ತೆಂಟು ಜನ ಅಮಾಯಕರ ಪ್ರಾಣಗಳು ಕಳ್ಕೊಂಡಿರುವಂತಹ ಈ ಸಂದರ್ಭದಲ್ಲಿ ಇವತ್ತು ಸ್ಥಳೀಯ ಶಾಸ್ತ್ರ ಪ್ರಶ್ನೆ ಮಾಡುತ್ತಾರೆ ಆ ಇಪ್ಪತ್ತೆಂಟು ಜನ ಹೆಣ್ಣು ಮಕ್ಕಳ ಮಾಂಗಲ್ಯ ನಾಶ ಆಗಿದೆ ಆ ಸಿಂಧೂರ ನಾಶ ಆಗಿದೆ ಅವರಿಗೆ ಇವತ್ತು ಉತ್ತರವನ್ನು ಕೊಡೋದು ಯಾರು ಅಂತ ಹೇಳಿ ಅವರು ಪ್ರಶ್ನೆ ಮಾಡಿರೋದು ಅದು ಇವತ್ತು ಜವಾಬ್ದಾರಿ ಇರುವಂತ ಈ ದೇಶದ ಪ್ರಧಾನಮಂತ್ರಿ ಆಗಿರ್ಬೋದು ಕೇಂದ್ರ ಸರ್ಕಾರ ಇದಕ್ಕೆ ಸ್ಪಷ್ಟವಾದಂತ ಉತ್ತರವನ್ನು ಇದುವರೆಗೂ ಕೂಡ ಕೊಟ್ಟಿಲ್ಲ ನಾವು ನೋಡ್ತಾ ಇದೀವಿ ಪೆಹಲ್ಗಾವ್ ಅನ್ನೋದ್ ಏನ್ ಪ್ರದೇಶ ಇದೆ ಇವತ್ತು ತ್ರೀ ಸೆವೆಂಟಿ ಕಾಲಂ ತೆಗೆದ ನಂತರದಲ್ಲಿ ಅಲ್ಲಿನ ಇವತ್ತು ಭದ್ರತಾ ವ್ಯವಸ್ಥೆ ಪೊಲೀಸ್ ಸಿಸ್ಟಮ್ ಆಗಿರ್ಬೋದು ಮಿಲಿಟರಿ ಸಿಸ್ಟಮ್ ಆಗಿರ್ಬೋದು ಸಂಪೂರ್ಣವಾಗಿ ಮತ್ತು ಕೇಂದ್ರ ಸರ್ಕಾರದ ಕೈಯಲ್ಲಿ ಇರುವಂತದ್ದು ಆದ್ರೆ ನಾಲ್ಕು ಜನ ಉಗ್ರಗಾಮಿಗಳು ಬಂದು ಸುಮಾರು ಒಂದು ಗಂಟೆ ಕಾಲ ಇಪ್ಪತ್ತೆಂಟು ಜನರ ಮೇಲೆ ಗುಂಡನ್ನ ಗುಂಡಿನ ದಾಳಿ ನಡೆಸಿ ಅವರಲ್ಲಿಂದ ನಿಂದ ತಪ್ಪಿಸಿಕೊಂಡು ಹೋಗೋ ತನಕ ಅಲ್ಲಿ ಯಾವ ಸೈನ್ಯದ ಭದ್ರತೆಗಳು ಹೋಗಿಲ್ಲ ಅನ್ನುವಂಥದ್ದು ಇವತ್ತು ಸರ್ಕಾರನೇ ಒಪ್ಕೊಂಡಿದೆ ಭದ್ರತಾ ವೈಫಲ್ಯ ಆಗಿದೆ ಅಂತ ಕೇಂದ್ರ ಸರ್ಕಾರ ಒಪ್ಕೊಂಡಿದೆ ಹಾಗಾದ್ರೆ ನಾಲ್ಕು ಜನ ಉಗ್ರರು ಎಲ್ಲಿ ಹೋದ್ರು ಅನ್ನೋದನ್ನೇ ಪತ್ತೂರ್ ಮಂಜುನಾಥ್ ಅವರು ಪ್ರಶ್ನೆ ಮಾಡಿರುವಂಥದ್ದು ಅವ್ರು ಹ್ಯಾಕೆ ಹಿಡಿದ್ರು ಇದುವರೆಗೂ ಗಲ್ಲಿಗಾಕಿಲ್ಲ ಅನ್ನೋಂಥ ಪ್ರಶ್ನೆ ಮಾಡಿದ ತಕ್ಷಣ ಅದನ್ನು ಕೇಂದ್ರ ಸರ್ಕಾರವನ್ನು ಮಿಲಿಟರಿಯಲ್ಲಿ ಪ್ರಶ್ನೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಇವರು ತಿಳಿಸ್ತಾ ಇದ್ದಾರೆ ನಮ್ಮ ಮೂಲಭೂತ ಪ್ರಶ್ನೆ ಎರಡೂ ಕೂಡ ಅದೇನೆ ನೋಡಿ ಈ ದೇಶದ ಪ್ರಧಾನಮಂತ್ರಿಯವರು ದಾಳಿ ಆದ ನಂತರದಲ್ಲಿ ಅವರು ಸೌದಿ ಅರೇಬಿಯಾದಲ್ಲಿ ಆ ಸಂದರ್ಭದಲ್ಲಿ ದೇಶಕ್ಕೆ ಬಂದ ಮೇಲೆ ಅವರು ಬದಲಿಗೆ ಹೋಗ್ಬೇಕಾಗಿತ್ತು ಅಂತಂದ್ರೆ ಪೆಹಲ್ಗಾವ್ ಹೋಗ್ಬೇಕಾಯ್ತು ದೇಶದ ಪ್ರಧಾನಮಂತ್ರಿ ಪೆಹಲ್ಗಾವ್ ಹೋಗ್ಲಿಲ್ಲ ಬದಲಿಗೆ ಹೋಗಿದ್ದು ಇಲ್ಲಿಗೆ ಅಂತಂದ್ರೆ ಇನ್ನೂ ಇಪ್ಪತ್ತೆಂಟು ಜನರ ಬಾಡಿಗಳನ್ನು ಏರ್ ಲಿಫ್ಟ್ ಮಾಡಿಲ್ಲ ಆ ಇಪ್ಪತ್ತೆಂಟು ಜನರ ಬಾಡಿಗಳು ಅಂತ್ಯ ಸಂಸ್ಕಾರ ಆಗಿಲ್ಲ ಅದಕ್ಕಿಂತ ಮುಂಚಿತವಾಗಿ ಹೋಗಿ ಅವರು ಬಿಹಾರದಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ನಲ್ಲಿ ನಿತೀಶ್ ಕುಮಾರ್ ಜೊತೆ ನಗು ನಗುತ್ತಾನೆ ವೇದಿಕೆಯನ್ನು ಶೇರ್ ಮಾಡ್ಕೊಳ್ತಾರೆ ಮತ್ತೆ ವಿರೋಧ ಪಕ್ಷಗಳೆಲ್ಲ ಕೂಡ ಸೇರ್ಕೊಂಡು ಇಂತಹ ಸಂದರ್ಭದಲ್ಲಿ ನಮ್ಮ ದೇಶದ ಮೇಲೆ ಉಗ್ರರ ದಾಳಿ ನಡೆದಿದೆ ಈ ಟೈಮ್ ನಲ್ಲಿ ನಾವು ರಾಜಕೀಯವನ್ನು ಬದಿ ಬತ್ತಿ ದೇಶದ ಐಕ್ಯತೆ ಭದ್ರತೆಯನ್ನು ಕಾಪಾಡಬೇಕು ಅಂತ ಎಲ್ಲ ವಿರೋಧ ಪಕ್ಷಗಳು ಕೂಡ ಸರ್ಕಾರಕ್ಕೆ ಮತ್ತು ಸೈನ್ಯಕ್ಕೆ ಸಂಪೂರ್ಣವಾದ ಬೆಂಬಲ ಕೊಡ್ತಾರೆ ಅದರಲ್ಲಿ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಖರ್ಗೆ ಅವರು ವಿರೋಧ ಪಕ್ಷದ ನಾಯಕರಾಗಿರುವಂತಹ ನಮ್ಮ ರಾಹುಲ್ ಗಾಂಧಿ ಅವರು ಕೂಡ ಸರ್ವ ಪಕ್ಷದ ಸಭೆಗೆ ಹೋಗ್ತಾರೆ ಸಂಪೂರ್ಣವಾಗಿ ಸೈನ್ಯಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಬೆಂಬಲವನ್ನು ಕೊಡ್ತಾರೆ ಆದರೆ ಆ ಒಂದು ಸರ್ವ ಪಕ್ಷದ ಸಭೆಯಿಂದಲೂ ಕೂಡ ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನ ಅವರು ಬರೋದಿಲ್ಲ ಆದ್ರೆ ಇದರ ಅರ್ಥ ಏನು ಅಂತಂದ್ರೆ ದೇಶದಲ್ಲಿ ದಾಳಿ ನಡೆದು ಇಷ್ಟೆಲ್ಲ ದೊಡ್ಡ ವೈಫಲ್ಯ ಆದ್ರೂ ಕೂಡ ಪ್ರಧಾನಮಂತ್ರಿ ನಾನು ದಿನಕ್ಕೆ ಹದಿನೆಂಟು ಗಂಟೆ ಕೆಲಸ ಮಾಡ್ತೀನಿ ಆದ್ರೆ ದೇಶದಲ್ಲಿ ಇಷ್ಟು ದೊಡ್ಡ ದಾಳಿ ಕೂಡ ಆದಾಗ ಸರ್ವಪಕ್ಷ ಸಭೆ ಅಂದ್ರೆ ಇದಕ್ಕಿಂತ ದೊಡ್ಡ ಕೆಲಸ ಇನ್ನು ಇದಕ್ಕಿಂತ ಮುಖ್ಯವಾದಂತ ಕೆಲಸ ಪ್ರಧಾನಮಂತ್ರಿಗೆ ಇನ್ನೊಂದೇನಿತ್ತು ಅನ್ನುವಂಥ ಇವತ್ತು ನಾವು ಪ್ರಶ್ನೆಯನ್ನು ಮಾಡ್ತಾ ಇದ್ದೀವಿ ಅದಾದ ನಂತರದಲ್ಲಿ ನರೇಂದ್ರ ಮೋದಿ ಅವರು ಗುಜರಾತ್ ಹೋಗ್ತಾರೆ ಸರಿ ನಮ್ಮ ಬಿಹಾರದಲ್ಲಿ ಹೋಗ್ತಾರೆ ಎಲೆಕ್ಷನ್ ಅಲ್ಲಿ ಹೋಗ್ತಾರೆ ನೀವು ಮತ ಕೊಟ್ಟಿದ್ರಿ ಅಂತಂದ್ರೆ ಹಿಂದೂ ಹೆಣ್ಣು ಮಕ್ಕಳ ಮಾನ್ ನಾ ಕಟ್ಟಾಗ್ತದೆ ಅಂತ ಹೇಳ್ತಾರೆ ಹಾಗಾದ್ರೆ ಇಪ್ಪತ್ತೆಂಟು ಜನ ತೀರ್ಕೊಂಡಿರೋ ಹಿಂದೂ ಹೆಣ್ಣು ಮಕ್ಕಳ ಅವ್ರ ಮಾನ್ಯ ಹೋಗಿಲ್ವಾ ಹಾಗಾದ್ರೆ ಇವತ್ತು ನಿಜವಾಗ್ಲೂ ಕೂಡ ಹಿಂದೂ ಹೆಣ್ಣು ಮಕ್ಕಳಿಗೆ ಇವತ್ತು ತೊಂದರೆ ಮಾಡಿರುವಂತದ್ದು ಹಿಂದೂ ಹೆಣ್ಣುಮಕ್ಳ ತಾಡಿ ಹೋಗ್ಲಿಕ್ಕೆ ಕಾರಣ ನರೇಂದ್ರ ಮೋದಿ ಅವರಲ್ವಾ ಅನ್ನೋದನ್ನ ಇವತ್ತು ನಾವು ಯೂತ್ ಕಾಂಗ್ರೆಸ್ ಆಗಿ ಮತ್ತು ಕಾಂಗ್ರೆಸ್ ಪಕ್ಷವಾಗಿ ಇವತ್ತು ನಾವು ಪ್ರಶ್ನೆಯನ್ನು ಮಾಡ್ತಾ ಇದ್ದೀವಿ ನೋಡಿ ನಾವು ಆಪರೇಷನ್ ಸಿಂಧುನ ನಡೆಸಿರುವಂತಹ ಸಂಬಂಧಪಟ್ಟಾಗ ನಾವೆಲ್ಲಿ ಪ್ರಶ್ನೆಗಳು ಕೇಳಿಲ್ಲ ಸಾಕ್ಷಿಗಳು ಕೇಳಿಲ್ಲ ನಮಗೂ ಕೂಡ ಗೊತ್ತಿದೆ ಪಾಕಿಸ್ತಾನದ ಉಗ್ರಗಾಮಿಗಳ ತಾಣ ಏನಿತ್ತು ಪಿಎಸ್ ಮೇಲೆ ಭಾರತೀಯ ಸೇನೆ ಬಹಳ ಯಶಸ್ವಿಯಾದಂತಹ ದಾಳಿಯನ್ನು ನಡೆಸಿದೆ ಆಪರೇಷನ್ ಸಿಂಧೂರವ ನಡೆಸಿದ ತಕ್ಷಣನೇ ಇಡೀ ದೇಶದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪಂಜಿನ ಮೆರವಣಿಗೆಗಳನ್ನು ಇಡೀ ದೇಶಾದ್ಯಂತ ನಾವು ನಡೆಸಿದೀವಿ ಅದೇ ಸಂದರ್ಭದಲ್ಲಿ ನಿನ್ನೆ ಎಲ್ಲ ಮನೆ ನಿಮಗೆ ಕೂಡ ಗೊತ್ತಿದೆ ಸೈನಿಕರ ತ್ಯಾಗ ಬಲಿದಾನಗಳನ್ನು ನೆನಪು ಮಾಡಿಕೊಂಡು ನಾವು ಯೂತ್ ಕಾಂಗ್ರೆಸ್ ಇಂದ ಇಡೀ ರಾಜ್ಯಾದ್ಯಂತ ಒಂದು ದೇಶಾದ್ಯಂತ ರಕ್ತದಾನ ಶಿಬಿರಗಳನ್ನು ಕೂಡ ನಾವು ನಡೆಸಿದ್ವಿ ನಾವು ಸೈನ್ಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಇದಿಲ್ಲ ಬದಲಿಗೆ ನಾವು ಪ್ರಶ್ನೆಯನ್ನು ಮಾಡುವುದು ಕೇಂದ್ರ ಸರ್ಕಾರದ ಭದ್ರತಾ ಮಾಡ್ತಾ ಸಂಬಂಧಪಟ್ಟು ಈಗ ನಮ್ಮ ಸರ್ಕಾರನೇ ಹೇಳಿದೆ ಉಗ್ರರ ನಾಲ್ಕು ನೆಲೆಗಳನ್ನ ನಾವು ಧ್ವಂಸ ಮಾಡಿದೀವಿ ಅಂತ ಹೇಳಿದ್ದಾರೆ ಅಂದ್ರೆ ನಮ್ಮ ಏರ್ಕ್ರಾಫ್ಟ್ ಬಿಟ್ಟು ಆ ಉಗ್ರರ ನಾಲ್ಕು ನೆಲೆಗಳನ್ನ ಬಿಟ್ಟು ಮಿಕ್ಕಿದ್ದು ಏನ್ ಮಾಡಿದಿರಿ ಇನ್ನೂ ಜಾಸ್ತಿ ಮಾಡಬೇಕಾಗಿತ್ತು ಆ ಉಗ್ರರು ಯಾರು ನಾಲ್ಕು ಜನ ದಾಳಿ ಮಾಡಿದ್ರು ಅವರನ್ನ ಯಾಕೆ ಇಟ್ಟಿದ್ದಿಲ್ಲ ಅವರನ್ನ ಯಾಕೆ ಶಿಕ್ಷೆ ಅನುಪಡಿಸಿಲ್ಲ ಅನ್ನೋದು ಅಷ್ಟೇ ಅವ್ರು ಮುಂದುವರೆದ ಪ್ರಶ್ನೆ ಆಗಿತ್ತು ಹೊರತು ಅದನ್ನು ಉಡಾಪೆಯಿಂದ ಅವ್ರು ಎಲ್ಲಿ ಕೂಡ ನಾಲ್ಕು ಮಂದಿ ಹುಡುಗಿ ಕೇವಲ ಮಾತಾಡಿಲ್ಲ ಅಂದ್ರೆ ಯಾಕೆ ಕದನ ವಿರಾಮ ಮಾಡಿದ್ರಿ ಪಾಕಿಸ್ತಾನದ ಪಿಒಕೆಯನ್ನು ವಶಪಡಿಸಲಿಕ್ಕೆ ಒಂದು ಭಾರತ ಸರ್ಕಾರಕ್ಕೆ ಒಳ್ಳೆ ಅವಕಾಶ ಇತ್ತು ಈ ಟೈಮ್ನಲ್ಲಿ ಇದನ್ನ ಇದು ಮಾಡ್ಲಿಕ್ಕೆ ಇಂತ ಒಂದು ಒಳ್ಳೆ ಅವಕಾಶವನ್ನು ಕೇಂದ್ರ ಸರ್ಕಾರ ಟ್ರಂಪ್ ನ ಮಾತಿಗೆ ಕೇಳ್ಕೊಂಡಿರೋದಕ್ಕೆ ಕನ್ನ ವಿರಾಮ ಮಾಡಿದ್ರು ಸರ್ ವಿಡಿಯೋ ವಿಡಿಯೋ ಪೂರ್ತಿ ನೀವು ನೋಡಿ ವಿಡಿಯೋ ಪೂರ್ತಿ ನೋಡಿದಾಗ ಅವ್ರು ಹೇಳಿರೋದಿಷ್ಟೇ ಇಪ್ಪತ್ತೆಂಟು ಜನ ಹೆಣ್ಣುಮತ್ತಲ್ಲ ಮಾಂಗಲ್ಯಕ್ಕೆ ಸಿಂಗ್ಳೂರಕ್ಕೆ ಅವರ ಕುಂಕುಮ ಅರ್ಚನಾ ಕುಂಕುಮಕ್ಕೆ ಬೆಲೆ ಇಲ್ವಾ ಆ ನಾಲ್ಕು ಜನ ಉಗ್ರ ಎಲ್ಲೋದ್ರು ಅವರು ಇಲ್ಲಿ ಶ್ರೀಲಂಕಾ ಹೊರಟೋದ್ರು ಇಲ್ಲಿ ಮಾಧ್ಯಮಗಳು ಹೇಳ್ತಾರೆ ಹಾಗಾಗಿ ಅವರು ಎಲ್ಲಿ ನಮ್ಮ ಇದು ಇದ್ರ ಮೂಲಕ ಹೋದ್ರೆ ಯಾವ್ದ್ರ ಮೂಲಕ ಅಂತ ಸರ್ಕಾರದ ಯಾಕೆ ಇವತ್ತು ಸರಿಯಾದಂತ ಉತ್ತರ ಕೊಡ್ತಾ ಇಲ್ಲ ನಾನು ಹೇಳಿ ಕೇಳಿದ್ರು ಬೇರೆ ಏನಲ್ಲ